ಪ್ರಿಯ ವೀಕ್ಷಕರೇ, ಶಂಕರ್ ನ್ಯೂಸ್ಗೆ ಸ್ವಾಗತ. ಜುಲೈ ತಿಂಗಳ ಕಾಲಜ್ಞಾನ ಸಂಚಿಕೆಯಲ್ಲಿ ಶ್ರೀ ಕಿರಣ್ ಕುಮಾರ್ ಗುರೂಜಿಯವರು ಹೇಳಿರುವಂತಹ ಮತ್ತೊಂದು ಭವಿಷ್ಯವಾಣಿ ಇಂದು ನಿಜವಾಗಿದೆ. ಅದೇನೆಂದರೆ, ಪ್ಲೇನ್ ಕ್ರ್ಯಾಶ್ ಒಂದು ಆಗಿ ಮಹಾದುರಂತ ಈ ತಿಂಗಳಿನಲ್ಲಿ ನಡೆಯಲಿದೆ ಎಂದು ಗುರೂಜಿಯವರು ಖಾಸಗಿ ವಾಹಿನಿಯಲ್ಲಿ ಸಾರಿ ಸಾರಿ ಹೇಳಿದ್ದರು. ಇದಕ್ಕೆ ಒಂದು ಉದಾಹರಣೆಯನ್ನು ಸಹ ಕಿರಣ್ ಕುಮಾರ್ ಗುರೂಜಿಯವರು ಕೊಟ್ಟಿದ್ದರು. ಅದೇನೆಂದರೆ, ಈ ಹಿಂದೆ ಹೇಗೆ ತ್ರಿವೇಂದ್ರಂನಲ್ಲಿ ಮಳೆಯಿಂದಾಗಿ ಪ್ಲೇನ್ ಕ್ರ್ಯಾಶ್ ಆಗಿ ಹಲವಾರು ಜನ ಸಜೀವ ದಹನರಾದರೋ, ಅದೇ ರೀತಿ ಈ ತಿಂಗಳಿನಲ್ಲೂ ಕೂಡ ಮತ್ತೊಂದು ಪ್ಲೇನ್ ಕ್ರ್ಯಾಶ್ ಆಗುತ್ತದೆ ಎಂದು ತಮ್ಮ ಜುಲೈ ತಿಂಗಳ ಕಾಲಜ್ಞಾನ ಸಂಚಿಕೆಯಲ್ಲಿ ಹೇಳಿದ್ದರು. ಅದೇ ತೆರನಾಗಿ ಇಂದು ನೇಪಾಳದ ರಾಜಧಾನಿ ಕಠ್ಮಂಡುವಿನಲ್ಲಿ ಒಂದು ಪ್ಲೇನ್ ಕ್ರ್ಯಾಶ್ ಆಗಿ ಮಹಾ ದುರಂತವೊಂದು ನಡೆದು ಹೋಗಿದೆ. ಅದೇನೆಂದರೆ, 19 ಜನ ಸಜೀವ ದಹನರಾಗಿದ್ದಾರೆ. ಪ್ರಿಯ ವೀಕ್ಷಕರೇ, ಜುಲೈ ತಿಂಗಳ ಕಾಲಜ್ಞಾನ ಸಂಚಿಕೆಯಲ್ಲಿ ಕಿರಣ್ ಕುಮಾರ್ ಗುರೂಜಿಯವರು ಈ ಹಿಂದೆ ಏನು ಹೇಳಿದ್ದರು ಎಂಬುದನ್ನು ನೋಡೋಣ.
ಅದಲ್ಲದೆ ನಾನು ಇನ್ನೂ ವಿಶೇಷವಾಗಿ ಹೇಳ್ತಿದ್ದೇನೆ, ಏರೋಪ್ಲೇನ್ ಕ್ಲ್ಯಾಶ್, ಪ್ಲೇನ್ ಕ್ರ್ಯಾಶ್ ಅಂದ್ರೆ ನಾವು ಹಿಂದೆ ತ್ರಿವೇಂದ್ರಮಲ್ಲಿ ನೋಡಿದ್ವಿ, ಒಂದು ಮಳೆ ಪ್ರವಾಹ, ಮಳೆ ಒಂದು ವಾತಾವರಣ ಕ್ರಿಯೇಟ್ ಆಗಿರೋದ್ರಿಂದ ಅದೇನಾಯಿತು, ಪ್ಲೇನ್ ಸೇಫಾಗಿ ಲ್ಯಾಂಡ್ ಆಗದೇ ಪ್ಲೇನ್ ಕ್ರ್ಯಾಶ್ ಆಗೋಯ್ತು. ತುಂಬ ಸಾವು ಸಾಮೂಹಿಕ ದುರಂತಗಳು ಕಂಡು. ಸೊ ಆ ಥರ ಪ್ಲೇನ್ ಕ್ರ್ಯಾಶ್ ಆಗೋದಾಗಲಿ, ಸಡನ್ನಾಗಿ ಪ್ಲೇನಿಂದ ಆಗುವಂಥ ದುರ್ಘಟನೆಗಳಾಗಲಿ ಈ 4 ತಿಂಗಳಲ್ಲಿ ನಾವು ಹೇರಳವಾಗಿ ಕಾಣ್ತೀವಿ. ಇದನ್ನ ಒಂದಲ್ಲ ಒಂದನ್ನ ನಾವು ಹೇಳೋಗಿ ಈ ನ್ಯೂಸ್ ಕೇಳ್ತಾನೆ ಹೋಗ್ತಾ ಇರ್ತೀವಿ.